ನಾನು ಇವತ್ತು ನಿಮ್ಮ ಮುಂದೆ ಇಂತಹ ವಿಷಯಗಳನ್ನ ಇಡ್ತಾ ಇದ್ದೇನೆ. ಆ ವಿಷಯಗಳನ್ನ ನೀವು ತಿಳಿದುಕೊಳ್ಳುವುದರಿಂದ ಒಂದು ಸಮರ್ಥ ನೇತೃತ್ವವನ್ನು ಪಡೆಯುವುದಕ್ಕೆ ನಿಮಗೆ ಬಹಳಷ್ಟು ಸಾಮರ್ಥ್ಯ ದೊರಕುತ್ತದೆ. ಮತ್ತು ನಾನದನ್ನ ಬಹಳಷ್ಟು ಸರಳವಾಗಿ, ಬಹಳಷ್ಟು ಸಣ್ಣ ಸಣ್ಣ ಉಪಾಯಗಳಿವೆ. ನೀವದನ್ನ ಮಾಡಿದರೆ, ನಿಮ್ಮ ಮನಸ್ಸಿನಲ್ಲಿ ಧರಿಸಿಕೊಂಡರೆ, ನಿಮ್ಮೊಳಗೆ ನೀವದನ್ನ ಮಾಡಿಕೊಂಡ್ರೆ, ತಿಳಿದುಕೊಳ್ಳಿ, ನೇತೃತ್ವದಲ್ಲಿ, ಲೀಡರ್ಶಿಪ್ನಲ್ಲಿ ನೀವು ವಿಜಯವನ್ನ ಪ್ರಾಪ್ತಿ ಮಾಡಿಕೊಂಡಿರಿ. ನೋಡಿ, ನಾಲ್ಕು ವಿಷಯಗಳಿದೆ. ಅದು ನೇತೃತ್ವದ ಅಂತರ್ಗತವಾಗಿ ಮಹತ್ವಪೂರ್ಣವಾಗಿದೆ. ವಿಶೇಷವಾಗಿ ಜಿ ಲೈಫ್ ಈ ನಾಲ್ಕು ವಿಷಯಗಳನ್ನ ನೇತೃತ್ವದ ನಾಲ್ಕು ಸ್ತಂಭಗಳಾಗಿ ತಿಳಿದುಕೊಳ್ತದೆ. ಹಾಗಾದ್ರೆ ಆ ನಾಲ್ಕು ವಿಷಯಗಳು ಯಾವುದು? ಮೊದಲನೆಯದ್ದು, ನಿಮ್ಮನ್ನ ನೀವು ತಿಳಿದುಕೊಳ್ಳಿ, ನೋ your self, ಅಂದರೆ ಆತ್ಮ ಪರಿಚಯ. ನಾನ್ಯಾರು ಮಾತಾಡುವ. ಎರಡನೇ ವಿಷಯ, ನಿಮ್ಮನ್ನ ನೀವು ಗೌರವಿಸಿ, ಅಂದರೆ ಆತ್ಮ ಸನ್ಮಾನ, ಹಾನರ್ your self, ಬಹಳ ಮಹತ್ವದ್ದು. ಮತ್ತು ಮೂರನೆಯದ್ದು ಅಗ್ರೆಸರತ, ಅಂದರೆ ಮುಂದೆ ಬರುವುದು, ಟು ಟೇಕ್ ಇನಿಷಿಯೇಟಿವ್, ಸರಿಯಲ್ಲ? ಮತ್ತು ನಾಲ್ಕನೆಯದ್ದು ಸಂವಾದಶೀಲತೆ, ಸಂವಾದ ಕ್ಷಮತೆ, ಅಂದರೆ ಕಮ್ಯುನಿಕೇಶನ್, ಕಮ್ಯುನಿಕೇಶನ್ನ ಕೌಶಲ್ಯ. ಈ ನಾಲ್ಕು ವಿಷಯಗಳು ನಿಮ್ಮನ್ನ ನೀವು ತಿಳಿದುಕೊಳ್ಳಿ, ನಿಮಗೆ ನೀವು ಗೌರವಿಸಿಕೊಳ್ಳಿ, ಮತ್ತು ಮೂರನೆಯದ್ದು ಅಗ್ರೆಸರತ, ಮತ್ತು ನಾಲ್ಕನೆಯದ್ದು ಕಮ್ಯುನಿಕೇಶನ್. ಈ ನಾಲ್ಕು ವಿಷಯಗಳು, ಈ ನಾಲ್ಕು ಸ್ತಂಭಗಳನ್ನು ನಾವು ಗಟ್ಟಿಗೊಳಿಸಿದರೆ ನಮ್ಮ ನೇತೃತ್ವದ ಭವನ ಒಂದು ಸಮರ್ಥ ಭವನವಾಗಿ ಮುಂದುವರಿಯುತ್ತದೆ. ನಿಮ್ಮನ್ನ ನೀವು ತಿಳಿದುಕೊಳ್ಳಿ ಅನ್ನುವುದರ ಅರ್ಥ, ನಾನು ಏನು ಒಳ್ಳೆಯದು ಮಾಡ್ತೇನೆ, ಯಾವುದನ್ನ ಚೆನ್ನಾಗಿ ಮಾಡ್ಲಿಕ್ಕೆ ನನ್ನಿಂದ ಸಾಧ್ಯವಾಗುವುದಿಲ್ಲ, ನನ್ನ ಶಕ್ತಿ ಏನು, ನನ್ನ ದೌರ್ಬಲ್ಯಗಳೇನು, ಕೆಲವೊಂದು ವಿಷಯಗಳನ್ನ ನಾನು ಮಾಡಲೇಬಾರದು, ಯಾಕಂದ್ರೆ ನನಗೆ ಅದರಲ್ಲಿ ಬಹಳ ಕಷ್ಟವಾಗ್ತದೆ, ರಿಸ್ಕ್ ಇದೆ ಅದರಲ್ಲಿ. ಪ್ರತಿಯೊಬ್ಬ ವ್ಯಕ್ತಿಗೆ ಬೇರೆ ಬೇರೆ ಮಾರ್ಗಗಳಿದ್ದಾವೆ, ಸರಿಯಲ್ಲ? ಇದಕ್ಕೆ ಸ್ವಾಟ್ ಅನಾಲಿಸಿಸ್ ಅಂತ ಹೇಳುತ್ತೇವೆ, ಅಂದರೆ ಸ್ವಾಟ್ ಮೌಲ್ಯಾಂಕನ. ಈ ಸ್ವಾಟ್ ಅಂದ್ರೆ ಏನು? Strength, weakness W, opportunities O, and threat ಅಂದ್ರೆ ರಿಸ್ಕ್ ಟಿ. ಸ್ವಾಟ್ ಆಯ್ತು. SWOT ಅಂದರೆ ಸ್ವ ಮೌಲ್ಯಾಂಕನ. ಇದನ್ನ ನಮಗೆ ನಾವೇ ಮಾಡಿಕೊಳ್ಳಬೇಕು. ಕೆಲವೊಮ್ಮೆ ಗೆಳೆಯರ ಸಹಾಯವನ್ನು ಪಡೆದುಕೊಳ್ಳಬಹುದು, ನಮ್ಮ ಪರಿವಾರದ ಸಹಾಯವನ್ನು ಪಡೆದುಕೊಳ್ಳಬಹುದು, ಅವರಿಂದ ತಿಳಿದುಕೊಳ್ಳಬಹುದು ನನ್ನ ವಿಶೇಷತೆ ಏನು. ಆತ್ಮಪರಿಚಯ ಮತ್ತು ಅದರಿಂದ ನಿಮ್ಮ ಶಕ್ತಿಯನ್ನ, ನಿಮ್ಮ ಪ್ರಾಬಲ್ಯವನ್ನ, ನಿಮ್ಮ ಸಂಭವನೀಯತೆಯನ್ನ, ಅದರ ಸನ್ಮಾನವನ್ನ ಮಾಡಿ ಮತ್ತದನ್ನು ಮುಂದುವರಿಸಿ.
ಮತ್ತು ಎರಡನೆಯ ವಿಷಯ, ನಿಮ್ಮನ್ನ ನೀವು ಗೌರವಿಸಿ, ಅಂದರೆ ಹಾನರ್ your self. ಸರಿಯಲ್ಲ? ನಿಮ್ಮನ್ನ ನೀವು ಗೌರವಿಸಿ, ಹಾನರ್ your self ಅಂದ್ರೆ ಏನು? ಅರೆ ಅಣ್ಣ, ಹೇಗಿದ್ದೀಯೋ ಹಾಗೇ ಇರು. ನಿನ್ನ ತುಲನೆಯನ್ನ ಯಾರ ಜೊತೆಗೂ ಮಾಡಬೇಡ. ಯಾಕಂದ್ರೆ ಈ ಜಗತ್ತಿನಲ್ಲಿ ನಿನಗಿಂತ ಪ್ರತಿಯೊಬ್ಬ ವ್ಯಕ್ತಿ ಭಿನ್ನವಾಗಿದ್ದಾನೆ, ಪ್ರತಿ ವ್ಯಕ್ತಿ ಭಿನ್ನವಾಗಿದ್ದಾನೆ, ಅವನು ಅವನಲ್ಲಿ ಒಬ್ಬನೇ ಆಗಿದ್ದಾನೆ. ಅದಕ್ಕಾಗಿ ನಿನ್ನ ಸನ್ಮಾನವನ್ನ ಮಾಡಿಕೋ, ನಿನ್ನನ್ನ ನೀನು ಗೌರವಿಸು. ಇದರಿಂದ ಏನಾಗ್ತದೆ? ಇದರಿಂದ ನೀವು ಸಕಾರಾತ್ಮಕವಾಗುತ್ತೀರಿ. ಮತ್ತು ಮೂರನೇ ವಿಷಯ ಅಗ್ರಸರತ. ಅಗ್ರಸರತ ಅಂದ್ರೆ ಮುಂದೆ ಬರುವುದು. ಮುಂದೆ ಬನ್ನಿ. ಮುಂದೆ ಬಂದ್ರೆ ತಾನೇ ಗೊತ್ತಾಗುವುದು ನೀವು ಏನು ಮಾಡಬಹುದು, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಶಕ್ತಿ ಏನು, ನಿಮ್ಮ ದೌರ್ಬಲ್ಯ ಏನು, ಈ ಎಲ್ಲ ವಿಷಯಗಳೇನಿದ್ದಾವೆ ನೀವು ಮುಂದೆ ಬರುವ ಪ್ರಯತ್ನವನ್ನ ಮಾಡಿದಾಗ ನಿಮ್ಮ ಮುಂದೆ ಬರ್ತದೆ. ಮುಂದೆ ಬರುವ ಪ್ರಯತ್ನವನ್ನ ಮಾಡಿ, ಮುಂದೆ ಬರುವ ಭಾವನೆಯನ್ನಿಟ್ಟುಕೊಳ್ಳಿ, ಮುಂದೆ ಬರುವ ಇಚ್ಛೆಯನ್ನ ಇಟ್ಟುಕೊಳ್ಳಿ, ಮುಂದೆ ಬನ್ನಿ. ಮತ್ತು ನಾಲ್ಕನೆಯದ್ದು ಬಹಳ ಮಹತ್ವಪೂರ್ಣವಾದ ವಿಷಯ, ಅದುವೇ ಕಮ್ಯುನಿಕೇಶನ್, ಸಂವಾದಶೀಲತೆ, ಸಂವಾದ ಕ್ಷಮತೆ. ಅರೆ, ಇದರ ಅರ್ಥ ಏನಂದ್ರೆ ಅಣ್ಣ, ಏನು ನಿನ್ನ ಮನಸ್ಸಿನಲ್ಲಿ ವಿಷಯಗಳಿದ್ದಾವೆ, ವಿಚಾರಗಳಿದ್ದಾವೆ, ಕಲ್ಪನೆಗಳಿದ್ದಾವೆ, ಅದನ್ನ ಮುಂದೆ ಇಡು. ನೀವದನ್ನ ಮುಂದೆ ಇಡದೇ ಇದ್ದರೆ ಜನರಿಗೆ ಹೇಗೆ ತಿಳಿಯುತ್ತದೆ? ನೀವದನ್ನ ಒಳಗಿಂದೊಳಗೆ ಕೊರಗುತ್ತಾ ಇರಬೇಕಾಗ್ತದೆ. ಮುಂದೆ ಇಡಿ. ಮುಂದೆ ಹೇಗಿಡಬೇಕು? ಹೇಗಂದ್ರೆ ಅದರಿಂದ ನಿಮ್ಮ ಮುಂದೆ ಇರುವಂತಹ ವ್ಯಕ್ತಿ ನಿಮ್ಮ ಮಾತನ್ನ ತಿಳಿದುಕೊಳ್ಳುವ ಹಾಗೆ. ಕೇವಲ ನಾವೇ ಮಾತನಾಡುವುದಾ? ಅಲ್ಲ, ಇನ್ನೊಬ್ಬರನ್ನು ಕೇಳಬೇಕು. ಎಷ್ಟು ಕೇಳುತ್ತೀರೋ ಅಷ್ಟು ಜ್ಞಾನ ಹೆಚ್ಚಾಗುತ್ತದೆ, ಕಲ್ಪನೆಗಳು ಜೊತೆಯಾಗುತ್ತದೆ. ಜನರು ಏನು ಯೋಚನೆ ಮಾಡ್ತಾ ಇದ್ದಾರೋ ಆ ವಿಚಾರದ ಬಗ್ಗೆ ನಿಮಗೆ ತಿಳಿಯುತ್ತದೆ. ನಿಮ್ಮ ವಿಚಾರವನ್ನ ಮುಂದಿಡಲೂ ಬೇಕು, ಕೇಳಲೂ ಬೇಕು, ಸರಿಯಲ್ಲ? ಹಾಗಾದ್ರೆ ಲೀಡರ್ಶಿಪ್ಗಾಗಿ ನೀವು ಈ ನಾಲ್ಕು ವಿಷಯಗಳನ್ನು, ನೀವು ಈ ನಾಲ್ಕು ಸ್ತಂಭಗಳನ್ನ ಗಟ್ಟಿಗೊಳಿಸಿದರೆ ನೇತೃತ್ವದ ಭವನ ಬಹಳ ಸಮರ್ಥವಾಗುತ್ತದೆ. ನೇತೃತ್ವದ ನಮ್ಮ ಕ್ಷಮತೆ ಬಹಳ ಗಟ್ಟಿಯಾಗುತ್ತದೆ.